Sameer M D ಅವರು ಲೈವಲ್ಲಿ ಬಂದು ಮಾತನಾಡಿದಂತಹ ಒಂದು ಸಣ್ಣ ಕ್ಲಿಪ್ ಕೇಳಿ ನೋಡುವ.
ಬೆಳಗ್ಗೆನ ರಾತ್ರಿನಾ?
ಈಗ ಈಗ ಜಸ್ಟ್ ಒಂದು few minutes back, few hours back ಬಂದು ಕೊಟ್ಟು ಹೋಗಿದ್ದಾರೆ. ಅಂಡ್ ನನ್ಗೇನ್ ಭಯ ಇಲ್ಲ, ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ. ನಾನು ಏನ್ ವಿಡಿಯೋ ಮಾಡಿದ್ದೀನಿ, ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದೀನಿ, ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ. ನಾನು ವಿಡಿಯೋದಲ್ಲಂತೂ ಒಂದನ್ನ ಅಷ್ಟು ಕ್ಲಿಯರ್ ಆಗಿ ತೋರ್ಸಾಗಿ ತೋರ್ಸಕ್ಕಾಗಿಲ್ಲ.
Sameer M D ಹೇಳುವಂತಹ ಆ ಲೈವ್ ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ದಾನೆ. ಅಂದರೆ ಪೊಲೀಸ್ನವರು ಬಂದು ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಆದರೆ ನಾನು ಇದು ಯಾವುದಕ್ಕೂ ಹೆದರ್ತಾ ಇಲ್ಲ. ನಾನೇನು ವಿಡಿಯೋ ಮಾಡಿದ್ದೇನೋ, ಏನೊಂದು ಮಾತನ್ನು ಹೇಳಿಕೆಯನ್ನು ಕೊಟ್ಟಿದ್ದೇನೋ, ಸಂದೇಶಗಳನ್ನು ಕೊಟ್ಟಿದ್ದೇನೋ, ಅದೆಲ್ಲದಕ್ಕೂ ನನ್ನ ಬಳಿ ಸೂಕ್ತವಾದಂತಹ ಎವಿಡೆನ್ಸ್ಗಳು, ಸಾಕ್ಷ್ಯಗಳು ಇದೆ ಎಂದು ಬಹಳ ಸ್ಪಷ್ಟವಾಗಿ ಲೈವ್ನಲ್ಲಿ ಹೇಳ್ತಾರೆ. ಆದ ಕಾರಣ ನಾನು ಯಾವತ್ತೂ ಇದಕ್ಕೆ ಹೆದರ್ತಾ ಇಲ್ಲ, ಜಸ್ಟ್ ನಿಮಗೊಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಜನರ ಬಳಿ.
ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನ ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ. ನನಗೆ ಕಾನೂನು ಮೇಲೆ ತುಂಬಾ ಗೌರವ ಇದೆ, ತೊಂದರೆ ಇಲ್ಲ ಅದ್ರ ಬಗ್ಗೆ. ಅಂಡ್ ತೊಂದರೆ ಎಲ್ಲ ಆಗ್ತಿದೆ ಅಂತಂದ್ರೆ, ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗೈ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ಅನ್ನೋದು ರೀತಿ ಆ ತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ, ಈ ಹಿಂದೂ ಹುಡುಗಿ ಬಗ್ಗೆ ನಿಂಗೆ ಆಗ್ಬೇಕು, ನಿಮ್ ಸಮಾಜದ ನೀನ್ ನೋಡ್ಕೋ ಗುರು, ಹಿಂದೂ ಮುಸ್ಲಿಂ ಅನ್ನೋದು ಬಿಡು, ಈಗ ನ್ಯಾಯದ ಬಗ್ಗೆ ಮಾತಾಡೋಣ. ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ ಧರ್ಮ. ಅಂಡ್ ಅದನ್ನೇ ನಾನು ಪಾಲಿಸ್ತಾ ಬಂದಿರೋದು. ಅಂಡ್ ಏನದು ಟ್ರೋಲ್ ಪೇಜಸ್ ಅಲ್ಲೆಲ್ಲ ನೀವು
ನೋಡಿ, sameer md ಹೇಳುವಂಥದ್ದು, ಇಲ್ಲಿ ಯಾವುದೇ ವಿಚಾರ ಬಂದರೂ ಕೂಡ ಎಲ್ಲದಕ್ಕೂ ಧರ್ಮವನ್ನು ಮಧ್ಯದಲ್ಲಿ ತಂದಿಟ್ಟುಕೊಂಡು ಕೆಲವು ಸ್ವಾರ್ಥ ಹಿತಾಸಕ್ತಿ ರಾಜಕಾರಣಿಗಳು ನಡೆಸುತ್ತಿರುವಂತಹ ಈ ಒಂದು ಕುತಂತ್ರಗಳಿಗೆ ಯಾರೂ ಬಲಿಯಾಗಬಾರ್ದು. ಇಲ್ಲಿ ಒಂದು ಹೆಣ್ಣಿನ ಕುರಿತು ಸ್ಪಷ್ಟವಾದಂತಹ ಹೆಣ್ಣಿನ ಕುರಿತು ಹೇಳಬೇಕಾ ಕಂಡುಹಿಡಿಯಬೇಕಾದಂತಹ ಇನ್ವೆಸ್ಟಿಗೇಷನ್ ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಂತಹ ಒಂದು ಕೇಸನ್ನು ಮರುವಿಚಾರಣೆಗೆಂದು ಅಥವಾ ಅದರ ಒಂದು ಚಿತ್ರಣವೇ ಬದಲಾಯಿಸಿದಂತಹ ಒಂದು ವಿಡಿಯೋ ಮಾಡಿದ್ದಕ್ಕೆ ಯಾಕ ಯಾತಕ್ಕೋಸ್ಕರ ಧರ್ಮವನ್ನು ಎಳೆದು ತರಬೇಕಂತೇಳಿ ನಾವು ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದಂತಹ ನಮ್ಮ ಭಾರತೀಯರು ಹೀಗೆ ಮಾತನಾಡುವುದು ನಿಜಕ್ಕೂ ಖೇದಕರ. ಕಾರಣ, ಭಾರತ ಅಂದರೆ ಸರ್ವ ಧರ್ಮ ಧರ್ಮದವರು ಶಾಂತಿಯಿಂದ, ಸೌಹಾರ್ದತೆಯಿಂದ, ಸಹಬಾಳ್ವೆಯಿಂದ ಜೀವಿಸುವಂತಹ ಪುಣ್ಯ ಕೇಂದ್ರವಾಗಿದೆ, ಪುಣ್ಯ ನಾಡಾಗಿದೆ ಈ ಭಾರತ. ಈ ಭಾರತದಲ್ಲಿ ನೋಡಿ, ಯಾರಿಗಾದ್ರೂ ಒಂದು ಅನ್ಯಾಯ ಆದರೆ ಅದು ಇಂಥದ್ದೇ ಧರ್ಮದವನು ಅದಕ್ಕೆ ಧ್ವನಿ ಎತ್ತಬೇಕಾದಂತಹ ರೂಲ್ಸ್ ಏನಾದರೂ ಭಾರತ ಸಂವಿಧಾನದಲ್ಲಿ ಇದೆಯಾ ಎಂದು ಚಿಂತಿಸಿ ನೋಡಬೇಕಾಗಿದೆ. ಈ ಭವ್ಯ ಭಾರತದ ಆ ಒಂದು ಸೌಹಾರ್ದತೆಯನ್ನು ನೆಲೆಸಿಕೊಂಡು ಬರುವಂಥದ್ದು, ಉಳಿಸಿಕೊಂಡು ಬರುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇಲ್ಲಿ ಯಾರಿಗೆ ಯಾವ ಅನ್ಯಾಯವಾದರೂ ಕೂಡ ಆ ತಪ್ಪನ್ನು ಪ್ರಶ್ನಿಸ್ ಪ್ರಶ್ನಿಸಲು ಬೇಕಾಗಿ ಪ್ರತಿಯೊಬ್ಬರು ಕೂಡ ಮುಂದೆ ಬರಬೇಕು. ಜಾತಿ ಧರ್ಮ ಯಾವುದು ನೋಡದೆ ಪ್ರತಿಯೊಬ್ಬರು ಮುಂದೆ ಬಂದು ನಾವೆಲ್ಲರೂ ಒಂದೇ, ಸಾಗೋಣ ಮುಂದೆ ಎಂದು ಹೇಳುತ್ತಾ ಕೈ ಕೈ ಹಿಡಿದು ಈ ದೇಶದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಪರಿಶ್ರಮ ಪಡಬೇಕಾಗುತ್ತೆ. ಅದು ಇನ್ನೂ ಜಾತಿ ಭೇದ ನೋಡಿಕೊಂಡು ಪರಸ್ಪರ ಜಗಳ ಕಚ್ಚಾಟ ಮಾಡ್ತಾ ಇದ್ದರೆ ಈ ದೇಶದ ಉಳಿವು ಬಹಳ ಕಷ್ಟ ಎಂದು ಹೇಳುತ್ತಾ, ಎಲ್ರಿಗೂ ನ್ಯಾಯಕ್ಕಾಗಿ ನ್ಯಾಯ ನ್ಯಾಯದ ಪರ ಎಲ್ಲರೂ ನಿಲ್ಬೇಕಂತ ಹೇಳುತ್ತಾ, ಜೈ ಹಿಂದ್, ಜೈ ಭಾರತ್.